ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಒಂದು ಡಿಫ್ರೆಂಟ್ ಅಂದರೆ ಎಲ್ರಿಗೂ ಸ್ಪೆಷಲಿ ಬಡವ್ರಿಗೆ ಯೂಸ್ಫುಲ್ ಆಗುವಂಥ ಒಂದು ವಿಡಿಯೋ ನಿಮ್ಮೊಂದಿಗೆ ತಗೊಂಡು ಬಂದಿದ್ದೇನೆ. ಎಸ್, ಅದ್ರಗಿಂತ ಮುಂಚೆ ನಾನು ನಮ್ಮ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಆ್ಯಂಡ್ ಎಲ್ರಿಗೂ ನಾಳೆಯಿಂದ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಆಗುತ್ತೆ. ಎಲ್ರಿಗೂ ಅಡ್ವಾನ್ಸ್ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಓಕೆನಾ? ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ. ಅದ್ರಗಿಂತ ಮುಂಚೆ ನಂದು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ thank you, thank you, thank you so much. ಓಕೆನಾ? ಆಮೇಲೆ ನಿಮ್ಮದು ಈ ಹೆಲ್ಪ್ನ ನಾನು ಯಾವತ್ತೂ ಮರೆಯಲ್ಲ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಯಾರ್ಯಾರು ನನ್ನ ಚಾನಲ್ನ ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ಪ್ಲೀಸ್ ಹಾರ್ಟ್ಲಿ ರಿಕ್ವೆಸ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ ಅಂತ. ಓಕೆನಾ? ಇನ್ನು ಮತ್ತೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ಬರೀ ನಿಮಗೋಸ್ಕರನೇ ಮಾಡ್ತಾ ಇರೋದು. ಓಕೆನಾ? ಓಕೆ, ಫಸ್ಟ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಇನ್ನೂ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಬಿಗಿನಿಂಗಿಂದ ಎಂಡ್ವರೆಗೂ ವಾಚ್ ಮಾಡಿ. ಯಾಕಂದರೆ ಫಸ್ಟು ಲಾಸ್ಟು ಸೆಂಟ್ರಲ್ಲಿ ಏನು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಇರುತ್ತೋ ಗೊತ್ತಿಲ್ಲ. ಓಕೆನಾ? ಇನ್ನೊಂದು ಬಂದುಬಿಟ್ಟು ಇದೇನು ಚಾನಲ್ಗೆ ಸಂಬಂಧಪಟ್ಟ ಅಲ್ಲ, ಬಟ್ ಹೆಣ್ಮಕ್ಳು ತುಂಬ ಜನ ಹೆಣ್ಮಕ್ಳೇ ನನ್ನ ಚಾನಲ್ ನೋಡ್ತಾ ಇರ್ತೀರ. ಸೊ ಹಾಗಾಗಿ ನೋಡಿ, ಸಂಕ್ರಾಂತಿ ಹಬ್ಬಕ್ಕೆ 5 ಕಲರ್ ಬಳೆ ಹಾಕ್ಕೊಂಡಿದ್ದೀನಿ ನಾನು. ಅರ್ಥ ಆಯ್ತಾ? 1 2 3 4 5, 5 ಕಲರ್ ಬಳೆ ಇದೆ. ಸಂಕ್ರಾಂತಿ ಹಬ್ಬಕ್ಕೆ 5 ಕಲರ್ ಬಳೆ ಹಾಕೋಬೇಕಂತೆ. ಸೊ ಹಾಗಾಗಿ ಹೆಣ್ಮಕ್ಳಿಗೆ ಯೂಸ್ಫುಲ್ ಆಗಲಿ, ಚೆನ್ನಾಗಿರಲಿ ಎಲ್ರಿಗೂ ಹಬ್ಬ. ಯಾಕಂದರೆ ಸ್ವಲ್ಪ ಸಂಕ್ರಾಂತಿ ಹಬ್ಬ ಸ್ಟ್ರಿಕ್ಟು ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಥರ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡಿದರೆ ಸ್ವಲ್ಪ ವರ್ಷ ಪೂರ್ತಿ ಚೆನ್ನಾಗಾಗಲಿ, ಅವ್ರ ಫ್ಯಾಮ್ಲಿಗೆ ಒಳ್ಳೇದಾಗಲಿ ಅಂತ ಈ ಸಾರಿ 5 ಕಲರ್ ಬಳೆ ಹಾಕ್ಕೋಬೇಕು, ಕುಂಕುಮ ಹಾಕ್ಕೋಬೇಕು, ದೊಡ್ಡದಾಗಿ ಕುಂಕುಮ ಹಾಕ್ಕೋಬೇಕು ಅಂತ ಹೇಳ್ತಾರೆ. ಸೊ ಹಾಗಾಗಿ ನೀವು ಎಲ್ಲರೂ ಆ ಥರನೇ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಬಂದುಬಿಟ್ಟು 1 ಲಕ್ಷ ಬಹುಮಡಿ ಯೋಜನೆ ಅಂತ ಬಿಟ್ಟಿದ್ದಾರೆ. ಓಕೆನಾ? ಬಡವ್ರಿಗೆ ಅಂತಲೇ ಮನೆ ಕಟ್ಟಿದ್ದಾರೆ. ಇದು ಬಂದುಬಿಟ್ಟು ನಿಮಗೆ 1 ಲಕ್ಷ ಬಹುಮಡಿ ಯೋಜನೆ ಅಂದರೆ 1 ಲಕ್ಷ ಮನೆ ರೆಡಿ ಮಾಡಿದ್ದಾರೆ ಅಂತ ಅರ್ಥ. ಓಕೆ, ಇದನ್ನು ಆನ್ಲೈನ್ ಅಪ್ಲೈ ಮಾಡೋಕ್ಕೆ ಬಿಟ್ಟಿದ್ದಾರೆ. ನೀವು ಆಫ್ಲೈನು ಅಪ್ಲೈ ಮಾಡ್ಕೋಬೋದು. ಇದ್ರ ವೆಬ್ಸೈಟ್ ಬಂದುಬಿಟ್ಟು ಆಶ್ರಯ ಅಂತ, RGRHCL, RGRHCL. ಇದು ಬಂದುಬಿಟ್ಟು ಆಶ್ರಯ ಅಂತ ನಿಮಗೆ ಆನ್ಲೈನಲ್ಲೂ ಅಪ್ಲೈ ಮಾಡ್ಕೋಬೋದು. ಬಟ್ ಇದನ್ನು ಬಡವ್ರಿಗೆ ಅಂತಲೇ ಬಿಟ್ಟಿರೋದು. ಓಕೆನಾ? ಇವಾಗ ಒಬ್ಬೊಬ್ರು ಅಂತಾರೆ, ಎಷ್ಟೊಂದು ಲಕ್ಷ ಇದೆ, 8 ಲಕ್ಷ, 9 ಲಕ್ಷ, 10 ಲಕ್ಷ ಇದೆ, ಹೇಗೆ ಕಟ್ಟೋದು ಅಂತ. ಬಟ್ 10 ಲಕ್ಷದಲ್ಲಿ ಬೆಂಗಳೂರಲ್ಲಿ ನಿಜ ಮನೆ ಸಿಗುತ್ತಾ? ನಾನೇ ಅಪ್ಲೈ ಮಾಡ್ಕೊಂಡಿದ್ದೀನಿ, ಮತ್ತು ನನ್ನ ಕೊಲೀಗ್ ಅಪ್ಲೈ ಮಾಡ್ಕೊಂಡಿದ್ದಾರೆ. ಅವ್ರಿಗೂ ಆಲ್ರೆಡಿ EMIನೂ ಸ್ಟಾರ್ಟ್ ಆಗಿಬಿಟ್ಟಿದೆ. ನಾವು ಫಸ್ಟು 1 ಲಕ್ಷ ರೂಪಾಯಿ ಕಟ್ಟಬೇಕು ಅಂತ ಬಂದಿತ್ತಲ್ಲ, ಆವಾಗಲೇ ಅಪ್ಲೈ ಮಾಡಿ 1 ಲಕ್ಷ ಕಟ್ಟಿದ್ದೀವಿ. ಬಟ್ ಇವಾಗ ಬಂದುಬಿಟ್ಟು ನಿಮಗೆ ಬರೀ 50,000 ಮಾತ್ರ ಕಟ್ಟಬೇಕು. ಇದಕ್ಕೆ ಅಪ್ಲೈ ಮಾಡಾದಮೇಲೆ ನಿಮಗೆ ಫಸ್ಟೇ ಅಮೌಂಟ್ ಪೇ ಮಾಡೋದಿಲ್ಲ. ಇದರಲ್ಲಿ ಅಪ್ಲೈ ಮಾಡಾದಮೇಲೆ ನಿಮಗೆ 50,000 ನೀವು ಕಟ್ಟಬೇಕು. ಮನೆಯೆಲ್ಲ ನೋಡಿ ಬಂದು ಆರಾಮಾಗಿ, ಅದು ಎಲ್ಲೂ ಬ್ರೋಕ್ರೇಜ್ ಅಂತ ಏನಿಲ್ಲ, ಅವ್ರ ಕೈಯಲ್ಲಿ ಇವ್ರ ಕೈಯಲ್ಲಿ ಕೊಡೋದಂತ ಏನಿಲ್ಲ. ಇದನ್ನು ಬಂದುಬಿಟ್ಟು ನೀವು ಡೈರೆಕ್ಟು IDBI ಬ್ಯಾಂಕಿಗೆ ಪೇ ಮಾಡಬೇಕು, ಓಕೆನಾ? ಇದು ಬಂದುಬಿಟ್ಟು ಅವರೇ ಅಕೌಂಟ್ ನಂಬರ್ ಕೊಟ್ಟು ನಿಮ್ಮ ಹೆಸರಿಂದ IDBI ಬ್ಯಾಂಕಲ್ಲಿ ಪೇ ಮಾಡಿದರೆ ನಿಮಗೆ ಮೆಸೇಜು ಬರುತ್ತೆ, ವಿತ್ ಚಲನ್ ಬರುತ್ತೆ, ಓಕೆನಾ? ಆಮೇಲೆ ನೀವು ಮತ್ತೆ ಇವಾಗೆಲ್ಲ ನಮಗೆ ಒಂದು ವರ್ಷ ಆಯಿತು, ನಾವು ಒಂದು ದುಡ್ಡು ಕಟ್ಟಿದ್ದು ಒಂದು ವರ್ಷಕ್ಕೆ ಅಮೌಂಟೆಲ್ಲ ಪೇ ಮಾಡೋದು ಬಂತು. ಬಟ್ ಇವಾಗೆಲ್ಲ ಹಾಗಲ್ಲ, 15 ದಿವಸ ಪ್ರೊಸೆಸ್ಸು. ನೀವು ಇವಾಗ ಅಪ್ಲೈ ಮಾಡ್ತೀರಾ, ನೆಕ್ಸ್ಟ್ 15 ಡೇಸ್ ಬಿಟ್ಟು ನೀವು ಅಮೌಂಟ್ ಕಟ್ಬೋದು. ಮತ್ತು ನೆಕ್ಸ್ಟ್ 15 ಡೇಸ್ ಬಿಟ್ಬಿಟ್ಟು ಅಮೌಂಟ್ ಕಟ್ಟಿದ ತಕ್ಷಣವೇ ಮತ್ತೆ ನೀವು ಮನೇನ ಬುಕ್ ಮಾಡ್ಕೋಬೋದು. ನಾವೆಲ್ಲ ನಾವು ನಾವೇ ಮಾಡ್ಕೊಂಡಿರೋದೆಲ್ಲ, ನಾವು ಆಫೀಸಲ್ಲೇ ಮಾಡೋದ್ರಿಂದ ಎಲ್ಲ ನಾವು ನಾವೇ ಮಾಡ್ಕೊಂಡಿರೋದು. ಆಮೇಲೆ ತಿಂಗಳಿಗೆ ತುಂಬ ಕಮ್ಮಿ ಬರುತ್ತೆ, ಏನು ಒಂದು 4,000 to 5,000 ಅಷ್ಟೇ ಬರುತ್ತೆ EMI ಕಟ್ಟೋದು. ತುಂಬ ಚೆನ್ನಾಗಿದೆ ಮನೆ, ವರ್ತ್ ಇದೆ. ಯಾಕಂದರೆ ಹಾಲು, ಬೆಡ್ರೂಮು, ಕಿಚನ್ ಅಲ್ಲಲ್ಲೇ ಸಪ್ರೇಟಾಗಿ ಚೆನ್ನಾಗಿ ಮಾಡಿದ್ದಾರೆ. ಲೊಕೇಶನ್ಸು ಹತ್ತತ್ರ ಬಂದುಬಿಟ್ಟು ಇಲ್ಲಿ ಪಿಲ್ಲೆಹಳ್ಳಿ ಒಂದು, ಕೆಂಗೇರಿ, ಹೊರಮಾವು ಮತ್ತು ಅಗ್ರಹಾರ ಪಾಳ್ಯ, ಈ ಥರ ಒಂದು 30 ಲೊಕೇಶನ್ಸ್ ಇದೆ. ಚೆನ್ನಾಗಿದೆ ಎಲ್ಲನೂ. ಮತ್ತು ಚಿಕ್ಕಬಾಣಾವರ ನಾವೆಲ್ಲ ನೋಡ್ಕೊಂಡು ಬಂದಿದ್ದೀವಿ, ಗ್ರೂಪ್ ಗ್ರೂಪ್ ಮಾಡಿಕೊಂಡೇ ನೋಡ್ಕೊಂಡು ಬಂದಿರೋದು. ತುಂಬ ಚೆನ್ನಾಗಿದೆ ನಿಜ, ಸೂಪರಾಗಿದೆ ಮನೆ. ಅದಕ್ಕೆ ನಾನು ಹೇಳ್ತಾ ಇರೋದು, ನೀವು ಅಪ್ಲೈ ಮಾಡ್ಕೊಳ್ಳಿ. ಏನಿಲ್ಲ, ಇದಕ್ಕೆ ಡಾಕ್ಯುಮೆಂಟ್ಸ್ ಬಂದುಬಿಟ್ಟು Aadhaar card, ration card, bank passbook, ಮತ್ತು ಏನು caste income certificate must and should, ಮತ್ತು ವೋಟರ್ ID, ಮತ್ತು ರೆಸಿಡೆನ್ಸ್ ಸರ್ಟಿಫಿಕೇಟು. ರೆಸಿಡೆನ್ಸ್ ಸರ್ಟಿಫಿಕೇಟ್ ಏನು ಅಂತ ಕೇಳ್ತೀರಾ ಇವಾಗ. ರೆಸಿಡೆನ್ಸ್ ಸರ್ಟಿಫಿಕೇಟ್ ಅಂದರೆ ಪರ್ಟಿಕ್ಯುಲರ್ ಇದಕ್ಕೆ ಒಂದು ಡಾಕ್ಯುಮೆಂಟ್ ರೆಡಿ ಆಗುತ್ತೆ, ವಾಸಸ್ಥಳ ದೃಢೀಕರಣ ಪತ್ರ ಅಂತ. ಇದನ್ನು ನೀವು ಬಂದುಬಿಟ್ಟು ಬ್ಯಾಂಗ್ಳೂರ್ 1ನಲ್ಲಿ ಕ್ಯಾಸ್ಟ್ ಇನ್ಕಮ್ ಹೇಗೆ ಇರುತ್ತೋ ಸೇಮ್ ಆ್ಯಸ್ it is ಹೀಗೆ ಇರುತ್ತೆ. ಅದನ್ನು 5 ವರ್ಷ ಮೇಲ್ಪಟ್ಟು ನಾವು ಬೆಂಗಳೂರಲ್ಲೇ ಇಲ್ಲೇ ಇದ್ದೀವಿ ಅಂತ ಇದು ಒಂದು ಡಾಕ್ಯುಮೆಂಟ್ ರೆಡಿ ಆಗುತ್ತೆ. ಅದನ್ನು ನೀವು ಮಾಡ್ಕೊಳ್ಳಿ, ಓಕೆನಾ? ಇದು ಇಷ್ಟು ಡಾಕ್ಯುಮೆಂಟ್ಸ್ ಇದ್ದರೆ ಆರಾಮಾಗಿ ಒಂದು ಎಂಥ ಬಡವರಿದ್ರೂ ಒಂದು 50,000 ಎಲ್ಲರೂ ಸೇರಿಸ್ಬೋದು. ಇವಾಗ ಯಾಕಂದರೆ ಎಂಥ ಬಡವರಿದ್ರೂ ಆರಾಮಾಗಿ ತಿಂಗ್ಳಿಗೆ ಒಂದು 10,000 ದುಡ್ದೇ ದುಡಿತಾರೆ. ಸೊ ಹಾಗಾಗಿ ನೀವು ಮಾಡ್ಕೋಬೋದು ಅಂತ ಇವಾಗ ನಾವೆಲ್ಲ ಮಾಡ್ಕೊಂಡಿದ್ದೀವಿ. ಯಾಕಂದರೆ ನಮ್ಗೆ ಎಲ್ರಿಗೂ ಒಂದು ಆಸೆ ಇರುತ್ತೆ, ಓ ಸ್ವಂತ ಮನೆ ಇರಬೇಕು ಅಂತ. ಅದಕ್ಕೆ ಬಡವ್ರಿಗೆ ಅಂತಲೇ ಸ್ಪೆಷಲಿ 1 ಲಕ್ಷ. ಇವಾಗ ಡಬಲ್ BHK ಬಿಟ್ಟಿದ್ದಾರೆ. ಅಂದರೆ ಯಾರು ಪೇ ಮಾಡೋಕ್ಕೆ ಎಲಿಜಿಬಿಲಿಟಿ ಅವ್ರಿಗೆ ಇರುತ್ತೋ ಅವ್ರಿಗೆ, ಅಂದರೆ ಅವರು ಡಬಲ್ ಬೆಡ್ರೂಮ್ಗೂ ಮಾಡ್ಕೋಬೋದು. ಡಬಲ್ ಬೆಡ್ರೂಮ್ ಅಂತೂ ಅನ್ಬಿಲೀವೇಬಲ್, ಅಷ್ಟೊಂದು ಚೆನ್ನಾಗಿದೆ. ನಾವೆಲ್ಲ ನೋಡ್ಕೊಂಡು ಬಂದಿದ್ದೀನಿ.
ಅದು ಏನಪ್ಪ ಅಂತಂದರೆ ನಿಮಗೆ EMI ಸಿಗಲ್ಲ, ಬಟ್ ಅದರಲ್ಲಿ ನೀವು 3 ಸ್ಲಾಟ್ಸಲ್ಲಿ ನೀವು ಪೇ ಮಾಡಬೇಕು. ಅಂದರೆ 3 ಇನ್ಸ್ಟಾಲ್ಮೆಂಟಲ್ಲಿ ನೀವು ಪೇ ಮಾಡಿಬಿಡಬೇಕು. ಅದನ್ನು ಬಂದುಬಿಟ್ಟು ನಿಮಗೆ ಫಸ್ಟು 3 ಲ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ, ಓಕೆನಾ? ಆಮೇಲೆ ಮಿಕ್ಕಿದ್ದು 5 ಲ್ಯಾಕ್ಸು, ಆಮೇಲೆ ಮಿಕ್ಕಿದ್ದು 5 ಲ್ಯಾಕ್ಸ್, ಆ ಥರ ಬರುತ್ತೆ. 13 ಲಕ್ಷ ಅದು ಟೋಟಲ್ ಬಂದುಬಿಟ್ಟು ನಿಮಗೆ. ಚೆನ್ನಾಗಿದೆ. ಆಮೇಲೆ ಸಿಸ್ಟಮೆಟಿಕ್ ಇದೆ. ಅಪಾರ್ಟ್ಮೆಂಟ್ ಅಂದರೆ ಸಣ್ಣ ಜನ ಬರ್ತಾರೆ ಆ ಥರ ಏನಿಲ್ಲ. ನಾವು ಅಪ್ಲೈ ಮಾಡಿರೋದು ಪ್ರಕಾಶ್ ನಗರದಲ್ಲಿ ಫುಲ್ಲು ಎಲ್ರಿಗೂ ನಮ್ಮ ಏರಿಯಾನೇ ಹಾಕ್ಕೊಟ್ಟಿರೋದು. ಅಂದರೆ ಪ್ರಕಾಶ್ ನಗರ, ನಾವಿರೋದು ಪ್ರಕಾಶ್ ನಗರ. ಪ್ರಕಾಶ್ ನಗರದಲ್ಲಿ ನಾವೇ ಅಪ್ಲೈ ಮಾಡಿ ನಾವೇ ಎಲ್ರಿಗೂ ಬುಕ್ ಮಾಡಿಕೊಟ್ಟಿರೋದು. ಫುಲ್ ಪಿಳ್ಳೆಹಳ್ಳಿಯಲ್ಲಿ ಪ್ರಕಾಶ್ ನಗರ ಜನನೇ ಇರೋದು ನಾವೆಲ್ಲ. ಸೊ ಹಾಗಾಗಿ ನಮಗೆ ಸ್ಲಮ್ ಅಂತ ಅನ್ಸೋದೇ ಇಲ್ಲ. ಪಿಳ್ಳೆಹಳ್ಳಿ ಫುಲ್ ಎಲ್ಲ ಹೋಗಿ ನೋಡಿ ನೀವು, ಎಷ್ಟು ಒಂದು ಸ್ವಲ್ಪ ಜನ ಸ್ವಲ್ಪ ಮನೆಯೇ ಇರೋದು, ಅದೆಲ್ಲ ಫುಲ್ಲು ನಾವೇ ಅಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದೀವಿ, <laughs> ಓಕೆನಾ? ನಮಗೆ ಇವಾಗ ಅಲ್ಲಿ ಹೋದ್ರೂ ಪ್ರಕಾಶ್ ನಗರದಲ್ಲಿ ಹೇಗಿರ್ತೀವೋ ಹಾಗೆ ಅಲ್ಲಿರ್ತೀವಿ ಅಂತ ಅನಿಸುತ್ತೆ. ನಾವು ಅವಾಗವಾಗ ಅಲ್ಲಿ ಹೋಗಿ ಪಿಕ್ನಿಕ್ ಅಂತ ಹೋಗಿ ನೋಡ್ಕೊಂಡು ಬರೋದು, ಅಲ್ಲೇ ಊಟ ತೊಗೊಂಡೋಗಿ ಊಟ ಮಾಡ್ಕೊಂಡೆಲ್ಲ ಬರ್ತೀವಿ. ಸೊ ಹಾಗಾಗಿ ನೀವು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಬಾಬಾಯ್, ಜೈ ಹಿಂದ್, ಜೈ ಕರ್ನಾಟಕ.